ತುಲಾ ರಾಶಿಯ ಅಕ್ಟೊಬರ್ ತಿಂಗಳ ಮಾಸ ಭವಿಷ್ಯ. ಈ ತಿಂಗಳು ಜೀವನ ನಿಮ್ಮ ಜೀವನದಲ್ಲಿ ಸಮತೋಲನ ಮತ್ತು ನಿರ್ಧಾರ ಶಕ್ತಿ ಮುಖ್ಯ ಪಾತ್ರ ವಹಿಸುತ್ತದೆ. ಗ್ರಹಗಳ ಸ್ಥಿತಿ ಪ್ರಕಾರ ಈ ತಿಂಗಳಲ್ಲಿ ಮಿಶ್ರ ಫಲಕಾರಿಯಾಗಿದೆ. ಕೆಲ ಸಂದರ್ಭಗಳಲ್ಲಿ ಸಾಧನೆ, ಕೆಲದರಲ್ಲಿ ತಾಳ್ಮೆ ಅಗತ್ಯ. ಅಕ್ಟೋಬರ್ ಆರಂಭದಲ್ಲಿ ಕೆಲವು ಗೊಂದಲಗಳು ಗೊಂದಲಗಳು ತೀರ್ಮಾನಗಳಲ್ಲಿ ದ್ವಂದ್ವ ಉಂಟಾಗಬಹುದು. ಆದರೆ ಮಧ್ಯದಿಂದ ಶನಿವಾರದ ನಂತರ ಗ್ರಹ ಸ್ಥಿತಿ ನಿಮಗೆ ಶಕ್ತಿ, ಆತ್ಮವಿಶ್ವಾಸ ಮತ್ತು ಹೊಸ ಅವಕಾಶಗಳನ್ನು ನೀಡುತ್ತದೆ. ಮನೆ, ಕುಟುಂಬ ಹಾಗೂ ಕೆಲಸದ ನಡುವಿನ ಸಮತೋಲನ ಕಾಪಾಡಿಕೊಳ್ಳಿ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಕೆಲಸದ ಸ್ಥಳದಲ್ಲಿ ಹೊಸ ಯೋಜನೆಗಳು ಬರಬಹುದು. ಹಿರಿಯರ ಮೆಚ್ಚುಗೆ ಪಡೆಯುವ ಅವಕಾಶ. ಸಹೋದ್ಯೋಗಿಗಳೊಂದಿಗೆ ಮಾತಿನ ಜಗಳ ತಪ್ಪಿಸಿ. ವ್ಯಾಪಾರಿಗಳಿಗೆ ಮಧ್ಯ ತಿಂಗಳ ನಂತರ ಲಾಭದ ಸೂಚನೆ. ಶುಭ ದಿನಗಳು ಅಕ್ಟೋಬರ್ ಹತ್ತು, ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತ ನಾಲ್ಕು, ಇಪ್ಪತ್ತೊಂಬತ್ತು. ಎಚ್ಚರಿಕೆಯಿಂದ ಇರಬೇಕಾದ ದಿನಗಳು ಆರು, ಹದಿಮೂರು, ಇಪ್ಪತ್ತು. ಹಣಕಾಸಿನಲ್ಲಿ ಹಣ ಬರುವಿಕೆಯು ನಿಧಾನವಾಗಿದ್ದರೂ ಖರ್ಚುಗಳು ನಿಯಂತ್ರಣದಲ್ಲಿ ಇರಿಸಿದರೆ ಲಾಭ. ಹೂಡಿಕೆಗೆ ನಿರ್ ಗೆ ಅಕ್ಟೋಬರ್ ಎರಡನೇ ಭಾಗ ಉತ್ತಮ. ಸಾಲ ನೀಡುವಾಗ ಎಚ್ಚರಿಕೆ ವಹಿಸಿ. ಪ್ರೀತಿ ಮತ್ತು ಕುಟುಂಬದಲ್ಲಿ ದಾಂಪತ್ಯದಲ್ಲಿ ಸೌಹಾರ್ದತೆ ಪುನಃ ಬಲವಾಗುತ್ತದೆ. ಹೊಸ ಪ್ರೇಮ ಸಂಬಂಧಗಳು ಸ್ಥಿರತೆ ಪಡೆಯಬಹುದು. ಕುಟುಂಬದ ಹಿರಿಯರ ಆಶೀರ್ವಾದದಿಂದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಆರೋಗ್ಯ ಮತ್ತು ಮನಃಶಾಂತಿ. ನಿದ್ರೆ ಕೊರತೆ, ತಲೆನೋವು ಅಥವಾ ಒತ್ತಡ ಸಾಧ್ಯತೆ. ಧ್ಯಾನ, ಯೋಗ ಮತ್ತು ನಡಿಗೆ ಸಹಾಯಕಾರಿಯಾಗುತ್ತದೆ. ಆಹಾರ ಕ್ರಮದಲ್ಲಿ ಶ್ರದ್ಧೆ ವಹಿಸಿ. ಆಧ್ಯಾತ್ಮಿಕತೆ ಮತ್ತು ಪರಿಹಾರ. ಶುಕ್ರ ಗ್ರಹದ ಪ್ರಭಾವದಿಂದ ಸೌಂದರ್ಯ ಮತ್ತು ಕಲೆಗಳಲ್ಲಿ ಆಸಕ್ತಿ ಹೆಚ್ಚುವುದು. ಶುಕ್ರವಾರದಂದು ದೇವಿ ಲಕ್ಷ್ಮೀ ಪೂಜೆ, ದೀಪ ಹಚ್ಚುವುದು ಶ್ರೇಷ್ಠ. ಹಾಲು ಮತ್ತು ಸಕ್ಕರೆ ದಾನ ಮಾಡಿದರೆ ಗ್ರಹದ ಶಾಂತಿಯಾಗುತ್ತದೆ. ತುಲಾರಾಶಿಯ ಗ್ರಹ ಪ್ರಭಾವ ಮತ್ತು ಸ್ಥಿತಿ. ತುಲಾರಾಶಿಯ ಜನರಿಗೆ ಈ ತಿಂಗಳ ಗ್ರಹ ಪ್ರಭಾವ ಚಲನದಿಂದ ಸಮತೋಲನ ಮತ್ತು ಪ್ರಗತಿ ಮತ್ತು ಆತ್ಮವಿಶ್ವಾಸದ ಸಮಯ ಆಗಲಿದೆ. ಇಲ್ಲಿ ನಿಮ್ಮ ರಾಶಿಯ ಮೇಲೆ ಪ್ರಭಾವ ಬೀರುವ ಮುಖ್ಯ ಗ್ರಹಗಳ ಸ್ಥಿತಿ ವಿವರವಾಗಿವೆ. ಸೂರ್ಯ ಅಕ್ಟೋಬರ್ ಮೊದಲಾರ್ಧದಲ್ಲಿ ಕನ್ಯಾ ರಾಶಿಯಲ್ಲಿ, ನಂತರ ತುಲಾ ರಾಶಿಗೆ ಪ್ರವೇಶ. ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ನಿರ್ಣಯ ಶಕ್ತಿಯನ್ನು ಹೆಚ್ಚುತ್ತದೆ. ಆದರೆ ಕೆಲವೊಮ್ಮೆ ಅಹಂಕಾರ ಅಥವಾ ತೀವ್ರ ಪ್ರತಿಕ್ರಿಯೆಗಳಿಂದ ಎಚ್ಚರಿಕೆ ಅಗತ್ಯ. ಚಂದ್ರ ಚಂದ್ರನ ಸ್ಥಿತಿ ಈ ತಿಂಗಳು ಭಾವನಾತ್ಮಕ ತಾಣಗಳಲ್ಲಿ ಅಲೆಮಾಲೆಯಾಗುತ್ತವೆ. ಹೊಸ ಚಂದ್ರ ಅಮಾವಾಸ್ಯೆ ದಿನಗಳಲ್ಲಿ ನಿಗ್ರಹ ಧ್ಯಾನ ಸೂಕ್ತ. ಪೂರ್ಣ ಚಂದ್ರನ ನಂತರ ಮಾನಸಿಕ ಶಾಂತಿ ದೊರೆಯುತ್ತದೆ.
ಶನಿ ಶನಿ ಕುಂಭ ರಾಶಿಯಲ್ಲಿ ಇದ್ದು ತುಲಾ ರಾಶಿಗೆ ಐದನೇ ಸ್ಥಾನದಲ್ಲಿ ಸಂಚ ಸಂಚರಿಸುತ್ತಿದೆ. ಇದು ಶಿಕ್ಷಣ, ಮಕ್ಕಳ ಭಾಗ್ಯ, ಪ್ರೇಮ ಕ್ಷೇತ್ರಗಳಲ್ಲಿ ನಿಧಾನವಾದ ಬೆಳವಣಿಗೆ ತರುತ್ತದೆ. ತಾಳ್ಮೆಯಿಂದ ಕೆಲಸ ಮಾಡಿದರೆ ಶನಿಯ ಆಶೀರ್ವಾದ ಖಂಡಿತ ಸಿಗುತ್ತದೆ. ಕುಜ ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದು ಶಕ್ತಿ ಮತ್ತು ಪ್ರಯತ್ನದ ಪ್ರಭಾವ ಹೆಚ್ಚುತ್ತದೆ. ಕೆಲಸದಲ್ಲಿ ಉತ್ಸಾಹ ಹೆಚ್ಚಾದರೂ ಕೋಪ ನಿಯಂತ್ರಣ ಅಗತ್ಯ. ವಾಹನ ಚಾಲನೆ, ಕಟು ವಾಕ್ಯಗಳಿಂದ ದೂರವಿರಿ. ಬುಧ ಬುಧ ಕನ್ಯಾ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದರೆ ಇದು ಉತ್ತಮ ಬುದ್ಧಿಶಕ್ತಿ, ಮಾತಿನ ಶಕ್ತಿ ಮತ್ತು ವಿಶ್ಲೇಷಣೆ ಸಾಮರ್ಥ್ಯ ನೀಡುತ್ತದೆ. ವ್ಯವಹಾರಗಳು ಅಥವಾ ವಿದ್ಯಾರ್ಥಿಗಳಿಗೆ ಈ ಗ್ರಹ ಅತ್ಯಂತ ಶುಭಕರ. ಶುಭ ಶುಕ್ರ ತುಲಾರಾಶಿಯ ಅಧಿಪತಿ ಶುಕ್ರ. ಈ ತಿಂಗಳು ಶುಕ್ರವು ಸಿಂಹದಿಂದ ಕನ್ಯೆಗೆ, ನಂತರ ತುಲಕ್ಕೆ ಪ್ರವೇಶಿಸುವ ಸಾಧ್ಯತೆ. ಇದು ನಿಮ್ಮ ಆಕರ್ಷಣೆ, ಕಲೆ, ಪ್ರೀತಿ ಮತ್ತು ಆರ್ಥಿಕ ಸ್ಥಿತಿಗೆ ಉತ್ತಮ ಫಲ ಕೊಡುತ್ತ ನೀಡುತ್ತದೆ. ಹೊಸ ಸಂಬಂಧಗಳು ಅಥವಾ ಸೌಂದರ್ಯ ಸಂಬಂಧಿತ ಕೆಲಸಗಳಿಗೆ ಸೂಕ್ತ ಕಾಲ. ಗುರುವಾರ ಗುರು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದು ತುಲಾ ರಾಶಿಗೆ ಲಾಭ ಸ್ಥಿತಿಯಲ್ಲಿ ಇದೆ. ಹೊಸ ಅವಕಾಶಗಳು, ಜ್ಞಾನ ವೃದ್ಧಿ ಮತ್ತು ಧಾರ್ಮಿಕ ಪ್ರವೃತ್ತಿ ಬೆಳೆಯುತ್ತದೆ. ಹಿರಿಯರ ಆಶೀರ್ವಾದದಿಂದ ಶ್ರೇಷ್ಠ ಸಾಧನೆ ಸಾಧ್ಯತೆ. ರಾಹು ಮತ್ತು ಕೇತು ಗ್ರಹ. ರಾಹು ಮೀನ ರಾಶಿಯಲ್ಲಿ ಮತ್ತು ಕೇತು ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಿದೆ. ಇದು ಆರೋಗ್ಯ ಮತ್ತು ಮನೋಭಾವದ ಏರುಪೇರು ತರುತ್ತದೆ. ಧ್ಯಾನ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಂದ ರಾಹು ಕೇತು ಶಾಂತಿ ಸಾಧ್ಯ. ಗ್ರಹ ಫಲ ಮತ್ತು ಸಾರಾಂಶ. ಗ್ರಹ ಸೂರ್ಯ ಆತ್ಮವಿಶ್ವಾಸ, ಹೊಸ ಅವಕಾಶಗಳು. ಬುಧ ಬುದ್ಧಿಶಕ್ತಿ, ಮಾತಿನ ಜಾಣ್ಮೆ. ಶುಕ್ರ ಸೌಂದರ್ಯ ಮತ್ತು ಪ್ರೀತಿ, ಸಂತೋಷ ಮತ್ತು ಆರ್ಥಿಕ ಲಾಭ. ಶನಿ ತಾಳ್ಮೆ ಮತ್ತು ಪರಿಶ್ರಮ, ನಿಧಾನವಾದ ಯಶಸ್ಸು. ಕುಜ ಉತ್ಸಾಹ ಮತ್ತು ಕೋಪ ನಿಯಂತ್ರಣ ಅಗತ್ಯ. ಗುರು ಜ್ಞಾನ ಮತ್ತು ಭಾಗ್ಯ, ಒಳ್ಳೆಯ ಸಲಹೆ ಮತ್ತು ಮಾರ್ಗದರ್ಶನ. ರಾಹು ಕೇತು ಅಸ್ಥಿರತೆ ಮತ್ತು ಧ್ಯಾನದಿಂದ ಶಾಂತಿ ಸಿಗುತ್ತದೆ. ತುಲಾ ರಾಶಿಯ ಅಧಿಪತಿ ಶುಕ್ರ ಆಗಿರುವುದರಿಂದ ಈ ತಿಂಗಳು ಶುಕ್ರನ ಚಲನೆ ಮತ್ತು ಇತರ ಗ್ರಹಗಳ ದೃಷ್ಟಿ ನಿಮ್ಮ ಜೀವನದಲ್ಲಿ ಕೆಲ ಕ್ಷೇತ್ರಗಳ ಮೇಲೆ ದೊಡ್ಡ ಪ್ರಭಾವ ಬೀರುತ್ತದೆ. ಸೂರ್ಯ ಪ್ರಭಾವ. ಅಕ್ಟೋಬರ್ ಮೊದಲಾರ್ಧದಲ್ಲಿ ಸೂರ್ಯ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಈ ಸಮಯದಲ್ಲಿ ನಿಮಗೆ ಆತ್ಮಪರಿಶೀಲನೆ ಮತ್ತು ಆತ್ಮವಿಶ್ವಾಸ ಪರೀಕ್ಷೆ ಆಗುತ್ತದೆ. ಅಕ್ಟೋಬರ್ ಹದಿನೇಳರ ನಂತರ ಸೂರ್ಯನು ತುಲಾ ರಾಶಿಗೆ ಪ್ರವೇಶ ಮಾಡಿ ನಿಚ ನೀಚ ಸ್ಥಾನ ಪಡೆಯುತ್ತಾನೆ. ಇದು ನಿಮ್ಮ ಹೆಮ್ಮೆಯ ಗೌರವದ ಆರೋಗ್ಯದ ಮೇಲೆ ಸ್ವಲ್ಪ ದುರ್ಬಲ ತರುತ್ತದೆ. ಉಪಾಯ: ಬೆಳಿಗ್ಗೆ ಸೂರ್ಯ ನಮಸ್ಕಾರ ಮಾಡಿ, ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿಸಿ ಸೂರ್ಯನಿಗೆ ಅರ್ಪಿಸಿ. ಓಂ ಸೂರ್ಯಾಯ ನಮಃ ಮಂತ್ರ ಜಪದಿಂದ ಶಕ್ತಿ ಸಿಗುತ್ತದೆ. ಶನಿ ಪ್ರಭಾವ. ಶನಿ ಕುಂಭ ರಾಶಿಯಲ್ಲಿ ಐದನೇ ಭಾವದಲ್ಲಿ ಸಂಚರಿಸುತ್ತಿದ್ದು ಕಲಿಕೆ, ಮಕ್ಕಳ ಪ್ರೇ ಮಕ್ಕಳು ಮತ್ತು ಪ್ರೇಮ ಕ್ಷೇತ್ರಗಳಲ್ಲಿ ನಿಧಾನ ಫಲ. ಶನಿ ಶನಿ ನಿಮಗೆ ಫಲ ಕೊಡುತ್ತಾನೆ, ಆದರೆ ನಿಧಾನವಾಗಿ ತಾಳ್ಮೆಯಿಂದ ತಾಳ್ಮೆ ಅಗತ್ಯ. ಉಪಾಯ: ಶನಿವಾರ ಕಪ್ಪು ಎಳ್ಳು ದೀಪ ಹಚ್ಚಿ ಹನುಮಾನ್ ಚಾಲೀಸ ಪಠಣ ಮಾಡಿ. ಶನಿ ಬಲವಾದರೆ ಸ್ಥಿರತೆ, ಶ್ರದ್ಧೆ ಮತ್ತು ಆಳವಾದ ಯಶಸ್ಸು ನೀಡುತ್ತಾನೆ. ಶುಕ್ರ ಪ್ರಭಾವ. ತುಲಾ ರಾಶಿಯ ಅಧಿಪತಿ ಶುಕ್ರ ಈ ತಿಂಗಳ ಕನ್ಯೆಯಿಂದ ತುಲಾಗೆ ಬರುವುದರಿಂದ ನಿಮಗೆ ಆಕರ್ಷಣೆ, ಸೌಂದರ್ಯ ಮತ್ತು ಕಲೆ, ಹಣ ಇವುಗಳಲ್ಲಿ ಉನ್ನತಿ. ಪ್ರೀತಿ ಮತ್ತು ದಾಂಪತ್ಯಗಳಲ್ಲಿ ಒಳ್ಳೆಯ ಸಮನ್ವಯ ಕಾಣಬಹುದು. ಉಪಾಯ: ಶುಕ್ರವಾರದಂದು ಬಿಳಿ ಹೂ, ಬಿಳಿ ಬಟ್ಟೆ ಧರಿಸಿ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ ಓಂ ಶುಂ ಶುಕ್ರಾಯ ನಮಃ ಮಂತ್ರ ಹದಿನಾರು ಬಾರಿ ಜಪಿಸಿದರೆ ಶುಭ ಫಲ. ಬುಧ ಪ್ರಭಾವ. ಬುಧ ಕನ್ಯಾ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುವುದರಿಂದ ಬುಧ ಶಕ್ತಿ, ಬುದ್ಧಿಶಕ್ತಿ, ಮಾತಿನ ನಯ, ವ್ಯವಹಾರ ಜಾಣ್ಮೆ ಅತ್ಯುತ್ತಮವಾಗಿರುತ್ತದೆ. ವ್ಯಾಪಾರಿಗಳು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೆ ವಿಶೇಷ ಲಾಭದಾಯಕ ಕಾಲವಾಗಿರುತ್ತದೆ. ಉಪಾಯ: ಬುಧವಾರ ಹಸಿರು ಬಟ್ಟೆ ಅಥವಾ ತುಳಸಿ ಹಾರ ಧರಿಸಿ. ಕುಜ ಪ್ರಭಾವ. ಮಿಥುನ ರಾಶಿಯ ಕುಜ ಕುಜನಿಂದ ನಿಮ್ಮ ಉತ್ಸಾಹ, ಪ್ರಯತ್ನ ಮತ್ತು ಸ್ಪರ್ಧಾತ್ಮಕ ಮನೋಭಾವ ಹೆಚ್ಚುತ್ತದೆ. ಆದರೆ ಕೋಪ ಮತ್ತು ತುರ್ತು ನಿರ್ಧಾರಗಳಿಂದ ತಪ್ಪುಗಳು ಆಗಬಹುದು. ಉಪಾಯ: ಮಂಗಳವಾರ ಹನುಮಾನ್ ದೇವರಿಗೆ ಅರ್ಪಣೆ ಮಾಡಿ ಕೆಂಪು ಬಟ್ಟೆ ಧರಿಸಬಹುದು. ಗುರುವಾರ ಗುರು ಮಿಥುನ ರಾಶಿಯಲ್ಲಿ ಗುರು ಪ್ರಭಾವ. ಗುರು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದು ತುಲಾ ರಾಶಿಗೆ ಲಾಭ ಸ್ಥಾನದಿಂದ ದೃಷ್ಟಿ ನೀಡುತ್ತಾನೆ. ಇದು ನಿಮ್ಮ ಜ್ಞಾನ, ಧಾರ್ಮಿಕತೆ ಮತ್ತು ದೈವ ಭಕ್ತಿ ಹೆಚ್ಚುತ್ತದೆ. ಉಪಾಯ: ಗುರುವಾರ ಹಳದಿ ಬಟ್ಟೆ ಧರಿಸಿ ವೃದ್ಧರಿಗೆ ದಾನ ಮಾಡಿ. ರಾಹು ಮತ್ತು ಕೇತು ಪ್ರಭಾವ. ರಾಹು ಮೀನ ರಾಶಿಯಲ್ಲಿ ಆರನೇ ಭಾವ, ಕೇತು ಕನ್ಯಾ ರಾಶಿಯಲ್ಲಿ ಹನ್ನೆರಡನೇ ಭಾವದಲ್ಲಿ ಇರುತ್ತಾನೆ. ರಾಹು ಕೆಲಸದ ಸ್ಥಳದಲ್ಲಿ ಸ್ಪರ್ಧೆ ಮತ್ತು ಕೇತು ಮನದ ಅಶಾಂತಿ ತರಬಹುದು. ಉಪಾಯ: ಕೇತು ಶಾಂತಿಗಾಗಿ ಧ್ಯಾನ, ರಾಹು ಶಾಂತಿಗಾಗಿ ದೇವಿ ದುರ್ಗಾ ಪೂಜೆ ಮಾಡುವುದು ಉತ್ತಮ. ಓಂ ರಾಂ ರಾಹುವೇ ನಮಃ ಮತ್ತು ಓಂ ಕೇತುವೇ ನಮಃ ಮಂತ್ರಗಳನ್ನು ಪ್ರತಿದಿನ ಒಂಬತ್ತು ಬಾರಿ ಜಪಿಸಿ. ತುಲಾ ರಾಶಿಗೆ ಅಕ್ಟೋಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರ ಶಾಂತಿ ಕ್ರಮಗಳು. ಉದ್ದೇಶ: ಶನಿ ಶಾಂತಿ. ಶನಿವಾರ ಕಪ್ಪು ಎಳ್ಳು ದೀಪ, ಹನುಮಾನ್ ಚಾಲೀಸ ಪಠನೆ ಮಾಡಿ. ಸೂರ್ಯ ಶಾಂತಿ. ಪ್ರತಿ ಬೆಳಗ್ಗೆ ಸೂರ್ಯನಿಗೆ ನೀರು ಅರ್ಪಣೆ ಮಾಡಿ. ಶುಕ್ರ ಬಲವರ್ಧನೆ. ಶುಕ್ರವಾರದಂದು ಲಕ್ಷ್ಮೀ ಪೂಜೆ ಮತ್ತು ಬಿಳಿ ಹೂವನ್ನು ಅರ್ಪಿಸಿ. ರಾಹು ಮತ್ತು ಕೇತು ಶಾಂತಿಗೆ ದುರ್ಗಾ ಸ್ತೋತ್ರ ಪಠಣ ಮತ್ತು ಧ್ಯಾನ ಮಾಡಿ. ಮನಸ್ಸಿನ ಮಾನಸಿಕ ಶಾಂತಿ. ಗಂಗಾಜಲದಿಂದ ಸ್ನಾನ, ಯೋಗ, ಧ್ಯಾನ ಮಾಡುವುದು. ತುಲಾರಾಶಿಗೆ ಲಾಭದಾಯಕ ರತ್ನಗಳು: ವಜ್ರ ಅಥವಾ ಓಪಲ್ ಶುಕ್ರ ಗ್ರಹಕ್ಕೆ, ಪಚ್ಚೆ ಬುಧ ಬಲವರ್ಧನೆಗೆ, ಪುಷ್ಪರಾಗ ಗುರುಗ್ರಹದ ಶಾಂತಿಗೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.